Good evening everyone. Siddhi ಎನ್ನುವ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ. ನಾವು ಹಿಂದಿನ ಸಂಚಿಕೆಯಲ್ಲಿ ನೋಡಿ ತಗೊಂಡಾಗ IAS 2023ರಲ್ಲಿ ಮುಖ್ಯ ಪರೀಕ್ಷೆಯಲ್ಲಿ ಬಂದಂಥ ಪ್ರಶ್ನೆಗಳನ್ನು ತಗೊಂಡು ಏನು ಮಾಡ್ತಾ ಇದ್ದೀವಿ, ಇಲ್ಲಿ ಚರ್ಚೆಯನ್ನು ಮಾಡ್ತಾ ಬಂದ್ವಿ. ಸೊ ಅದೇ ಥರ ಈ ಒಂದು ಸಂಚಿಕೆಯಲ್ಲಿ ಏನು ನೋಡೋಣ, 2023 IAS ಮುಖ್ಯ ಪರೀಕ್ಷೆಯಲ್ಲಿ ಬಂದಂಥ ಇನ್ನೊಂದು ಪ್ರಶ್ನೆಯನ್ನು ತಗೊಂಡು ಇವತ್ತೇನು ಮಾಡೋಣ, ಚರ್ಚೆಯನ್ನು ಮಾಡೋಣ. ಸೊ ಪ್ರಶ್ನೆ ನೋಡೋದಾದರೆ ಪ್ರಶ್ನೆ ಏನಿದೆ? Identify and discuss the factors responsible for diversity of natural vegetation in India. In India ಎಲ್ಲಿ factors responsible diversity of natural vegetation in India. Assess the significance of wildlife sanctuaries in rain forest regions of India. ಭಾರತದಲ್ಲಿ ನೈಸರ್ಗಿಕ ಸಸ್ಯವರ್ಗದ ವೈವಿಧ್ಯತೆಗೆ ಕಾರಣವಾದ ಅಂಶಗಳನ್ನು ಗುರುತಿಸಿ ಮತ್ತು ಚರ್ಚಿಸಿ. ಎರಡೂ ಥರ ಇದೆ. ಭಾರತದ ಮಳೆಕಾಡು ಪ್ರದೇಶಗಳಲ್ಲಿ ಅಥವಾ ನೀವು ಏನು ಮಾಡ್ತಾರೆ ಉಷ್ಣವರ್ಗ ಶೀತವರ್ಣ ಅಂತಲೂ ಕೂಡ ಕರಿತೀವಿ ನಾವು. ಸಸ್ಯ ವನ್ಯಜೀವಿ ಅಭಯಾರಣ್ಯಗಳ ಮಹತ್ವವನ್ನು ವಿಶ್ಲೇಷಿಸಿ. ಟ್ರಾಪಿಕಲ್ ರೈನ್ ಫಾರೆಸ್ಟ್, ಎಲ್ಲಿ ರೈನ್ ಫಾರೆಸ್ಟಲ್ಲಿ ಇದ್ದಂತಹ ಒಂದು ವೈಲ್ಡ್ ಲೈಫ್, ಅಲ್ಲಿದ್ದಂತಹ ಒಂದು ವನ್ಯಜೀವಿ ಅಭಯಾರಣ್ಯಗಳ ಮಹತ್ವವನ್ನು ಏನು ಮಾಡಿ ನೀವು ಇಲ್ಲಿ ವಿಶ್ಲೇಷಿಸಿ. ಸೊ ಪ್ರಶ್ನೆಯನ್ನು ನೀವು ತಗೊಂಡಾಗ ಫಸ್ಟಿಗೆ ಏನು ಮಾಡಿ, ನಾವು ಎಲ್ಲ ಇಲ್ಲಿ ಟೆಸ್ಟ್ ಸೀರೀಸ್ ಎಲ್ಲ ನಡೆಸ್ತಾ ಇದ್ದೀವಲ್ಲ ಕ್ರೆಡೆನ್ಸಲ್ಲಿ, ಅಲ್ಲಿ ಸ್ಟೂಡೆಂಟ್ಸ್ ಕೆಲವೊಂದು ಮಿಸ್ಟೇಕ್ಸ್ಗಳನ್ನು ಮಾಡ್ತಾ ಇದ್ದಾರೆ. ನಾವು ಇವ್ಯಾಲ್ಯೂಯೇಷನ್ ಮಾಡ್ಬೇಕಾದ್ರೆ ನೋಡ್ತಾ ಇದ್ವಿ. ಯಾವ ಥರ ಮಿಸ್ಟೇಕ್ಸ್ ಅಂದ್ರೆ ನಿಮ್ಗೆ ಹೇಳ್ತೀನಿ ಕೇಳಿ. ಈ ಪ್ರಶ್ನೆಗೂ ಅದನ್ನು ನೀವೇನು ಮಾಡಿ ಇಲ್ಲಿ ಅಪ್ಲೈ ಮಾಡಿ. ಪ್ರಶ್ನೆ ಏನಿತ್ತು ಅಂದರೆ, ಸಿಂಧು ಕಣಿವೆ ನಾಗರಿಕತೆ ಮತ್ತು ಸಮಕಾಲೀನ ನಾಗರಿಕತೆ ಇದ್ದಂತಹ ವ್ಯತ್ಯಾಸವನ್ನು ನೀವೇನು ಮಾಡಿ ಇಲ್ಲಿ ಪಟ್ಟಿ ಮಾಡಿ ಅಂತ ಪ್ರಶ್ನೆ ಇತ್ತು. ಇನ್ನೊಂದು ನಾವು ಪ್ರಶ್ನೆ ತಗೊಳ್ಳೋದಾದರೆ, ವಿಜಯನಗರ ಸಾಮ್ರಾಜ್ಯದ ಆಡಳಿತದ ಒಂದು ಸ್ವರೂಪವನ್ನು ವಿವರಿಸಿ ಅಂತ ಪ್ರಶ್ನೆ ಇತ್ತು. ಸೊ ಒಂದನೇ ಪ್ರಶ್ನೆದಲ್ಲಿ ಸ್ಟೂಡೆಂಟ್ಸ್ ಏನು ಮಾಡಿದ್ರು ಅಂದರೆ, ಡೈರೆಕ್ಟಾಗಿ ಸಿಂಧು ಕಣಿವೆ ನಾಗರಿಕತೆಯ ಲಕ್ಷಣಗಳು ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಬಂದಿದ್ದಾರೆ. ಅಲ್ಲಿ ಒಂದು ನಗರ ವ್ಯವಸ್ಥೆ ಹೇಗಿತ್ತು, ಒಳಚರಂಡಿ ವ್ಯವಸ್ಥೆ ಏನಿತ್ತು ಅದನ್ನು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಆದರೆ ಕೇಳಿರುವ ಪ್ರಶ್ನೆ ಏನಿದೆ, ಆಗಿನ ಟೈಮಲ್ಲಿ ಆಗಿನ ಒಂದು ಕಾಲಘಟ್ಟದಲ್ಲಿ ಇದ್ದಂಥ ಸಮಕಾಲೀನ ನಾಗರಿಕತೆಗಳ ಜೊತೆಗೆ ನೀವೇನು ಮಾಡ್ಬೇಕು, ಅದನ್ನು ಕಂಪೇರ್ ಮಾಡಬೇಕು. ಯಾವುದು? ಸಿಂಧೂ ಕಣಿವೆ ನಾಗರಿಕತೆ ಲಕ್ಷಣಗಳನ್ನು. ಎರಡನೇ ಪದದಲ್ಲಿ ಏನಿದೆ, ವಿಜಯನಗರ ಸಾಮ್ರಾಜ್ಯದ ಆಡಳಿತದ ಒಂದೇನು ಸ್ವರೂಪವನ್ನು ನೀವೇನು ಮಾಡಿ ಇಲ್ಲಿ ವಿವರಣೆ ಕೊಡಿ ಅಂತ ಕೇಳಿದ್ದಾರೆ. ಆದರೆ ಸ್ಟೂಡೆಂಟ್ಸ್ ಏನು ಮಾಡ್ತಾಯಿದ್ರು, ಅವರ ಒಂದು ಆಡಳಿತದ ಒಂದು ಸ್ಟ್ರಕ್ಚರ್ ಅಂತ ಏನು ಕರಿತೀವಲ್ಲ, ರಚನೆ ಅಂತ ಏನು ಕರಿತೀವಲ್ಲ, ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಬಂದಿದ್ದಾರೆ. ಮಿಲಿಟರಿ ಅಡ್ಮಿನಿಸ್ಟ್ರೇಷನ್ ಹೇಗಿತ್ತು, ಸೇನಾ ಆಡಳಿತ ಹೇಗಿತ್ತು, ಕಂದಾಯ ಆಡಳಿತ ಹೇಗಿತ್ತು, ಕೇಂದ್ರಾಡಳಿತ ಹೇಗಿತ್ತು, ಪ್ರಾಂತೀಯ ಆಡಳಿತ ಹೇಗಿತ್ತು ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಬಂದಿದ್ದಾರೆ. ಸೊ ಪ್ರಶ್ನೆ ಅದಲ್ಲ, ಪ್ರಶ್ನೆ ಕೇಳಿದ್ರೆ ಅದರ ಸ್ವರೂಪವನ್ನು ಎಕ್ಸ್ಪ್ಲೇನ್ ಮಾಡೋದು, ಅವ್ರದ್ದು ಕಿಂಗ್ಶಿಪ್ ಹೇಗಿತ್ತು, ಸಕ್ಸೆಷನ್ ಉತ್ತರಾಧಿಕಾರಿಗಳನ್ನು ಹೇಗೆ ನೇಮಕ ಮಾಡ್ತಾಯಿದ್ರು ಅದನ್ನು ನೀವು ಎಕ್ಸ್ಪ್ಲೇನ್ ಮಾಡಿ, ಅದರಲ್ಲಿ ನಿಮ್ದು ಏನಾಗಬೇಕು, ಪ್ರಾಂತೀಯ ಆಡಳಿತ, ಕೇಂದ್ರಾಡಳಿತನ ನೀವು ಅಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕು. ಸೊ ಅದಕ್ಕೆ ಕ್ವಶನ್ ನೋಡಿದಾಗ ನೀವೊಂದು ಮೂರು ಅಂಶಗಳನ್ನ ನೆನಪಲ್ಲಿಡಬೇಕು. ಒಂದು, ಆ ಪ್ರಶ್ನೆಯಲ್ಲಿ ಇದ್ದಂತಹದ್ದು ಬೇಡಿಕೆ ಏನು, ಮೊದಲು ಆ ಪ್ರಶ್ನೆ ನಿಮಗೆ ಏನನ್ನ ಕೇಳ್ತಾ ಇದೆ, ಅದರ ಬೇಡಿಕೆ ಏನು. ಅದಾದ ನಂತರ ಆ ಒಂದು ಪ್ರಶ್ನೆಯಲ್ಲಿದ್ದಂಥ ಕೀವರ್ಡ್ಸ್ ಏನು, ಸ್ವರೂಪ ಅಂತ ಕೇಳಿದೆ ನಿಮಗೆ. ಸಮಕಾಲೀನ ಒಂದು ನಾಗರಿಕತೆಗಳ ಅಂತ ಇದನ್ನು ಅದರದ್ದು ವ್ಯತ್ಯಾಸಗಳನ್ನ ಹಾಗಂತ ಹೇಳ್ಬಿಟ್ಟು ಸಿಂಧೂ ಕಣಿವೆ ನಾಗರಿಕತೆ ಒಂದು ಲಕ್ಷಣಗಳನ್ನ ಅಲ್ಲಿ ಎಕ್ಸ್ಪ್ಲೇನ್ ಮಾಡೋದಲ್ಲ. ಸೊ ಅದರದ್ದು ಕೀವರ್ಡ್ಸ್ನ ಐಡೆಂಟಿಫೈ ಮಾಡಿ. ಅದಾದ ನಂತರ ಆ ಒಂದು ಪ್ರಶ್ನೆ ಎಷ್ಟು ಭಾಗಗಳಲ್ಲಿ ಏನು ಮಾಡಿದ್ದಾರೆ, ಅದನ್ನು ಡಿವೈಡ್ ಮಾಡಿದ್ದಾರೆ. ಇಲ್ಲಿ ನೀವು ತಗೊಳ್ಳೋದಾದರೆ ಎಷ್ಟು ಡಿವೈಡ್ ಮಾಡಿದರೆ ಎರಡು ಭಾಗ ಏನಿದೆ, ಒಂದು factors responsible for the diversity of the natural vegetation in India. ಎರಡನೇದೇನಿದೆ significance of the wildlife sanctuary, ವನ್ಯಜೀವಿ ಅಭಯಾರಣ್ಯಗಳ ಒಂದು ಮಹತ್ವವನ್ನು ನೀವೇನು ಮಾಡಬೇಕು ಇಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕು. ಸೊ ಎರಡು ಥರ ಡಿಮಾಂಡ್ ಆಗಿದೆ. ಅದಾದ ನಂತರ ಇನ್ನೊಂದೇನಿರುತ್ತೆ ಅಂದರೆ ಫಸ್ಟ್ ಪಾರ್ಟ್ ಏನಿದೆಯಲ್ಲ ಅದನ್ನು ಏನು ಮಾಡ್ತೀವಿ, ನೀಟಾಗಿ ಎಕ್ಸ್ಪ್ಲೇನ್ ಮಾಡೋದು. ಸೆಕೆಂಡ್ ಪಾರ್ಟ್ನ ಸ್ವಲ್ಪ ನೆಗ್ಲೆಕ್ಟ್ ಮಾಡಿಬಿಡೋದು. ಈ ಥರ ಮಾಡೋಕ್ಕೆ ಹೋಗ್ಬೇಡಿ. ಎರಡಕ್ಕೂ ಏನಿದೆ ಸೇಮ್ ಬ್ಯಾಲೆನ್ಸ್ ನೀವು ಇಲ್ಲಿ ಮೇಂಟೈನ್ ಮಾಡಬೇಕು. ಅದಕ್ಕೂ ಅಷ್ಟೇ ನೀವು ಎಕ್ಸ್ಪ್ಲೇನ್ ಮಾಡಬೇಕು, ಇದಕ್ಕೂ ಸಮನಾಗಿ ಏನು ಮಾಡಿ ಎಕ್ಸ್ಪ್ಲೇನ್ ಮಾಡಿ. ಒಂದಕ್ಕೆ ಜಾಸ್ತಿ ಮಾಡೋದು, ಒಂದಕ್ಕೆ ಕಡಿಮೆ ಮಾಡೋದು ಅಂತ ಮಾಡಲಿಕ್ಕೆ ಹೋಗಬೇಡಿ. ಸೊ ಈ ಥರ ಆದಂಥ ನಿಮ್ದು ಏನಿರಬೇಕು, ಒಂದು ಆನ್ಸರ್ ಫಾರ್ಮೇಟ್ ಇರಬೇಕು. ಸೊ ಇಲ್ಲಿ ನಾನು ನೋಡೋದಾದರೆ ಫಸ್ಟ್ ಏನು ಮಾಡಿ, ಇದನ್ನು ಹೇಗೆ ನಾವು ಆನ್ಸರ್ ಮಾಡ್ಬೇಕು ಈ ಒಂದು ಪ್ರಶ್ನೆಯನ್ನು ಅಂದರೆ ಅದಕ್ಕೊಂದು ವಿಧಾನಗಳಿದೆ. ಸೊ ನಿಮ್ಗೆ ಏನು ಮಾಡ್ಬೇಕು, ಇವಾಗ ನಾನು ನಿಮ್ಗೆ ಹೇಳಿದ್ದೀನಿ ಪ್ರೀವಿಯಸ್ ವಿಡಿಯೋದ ಏನು ಇಂಟ್ರೊಡಕ್ಷನ್ ಇರಬೇಕು, ಪೀಠಿಕೆ ಇರಬೇಕು, ಮುಖ್ಯ ಭಾಗ, ಉಪಸಂಹಾರ, ಮೂರು ಏನಿರಬೇಕು ಒಂದು ಆ ಒಂದು ಪ್ರಶ್ನೆಯ ಒಂದು ಉತ್ತರದಲ್ಲಿ ಇರ್ತಕ್ಕದ್ದು. ಫಸ್ಟಿಗೆ ಏನು ಮಾಡಿ, ಪೀಠಿಕೆಯಲ್ಲಿ ಏನು ಮಾಡಿ, ನೈಸರ್ಗಿಕ ಸಸ್ಯವರ್ಗದ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಿ. ಅಂದರೆ ಭಾರತದಲ್ಲಿ ಯಾವ ಥರ ಒಂದು ಸಸ್ಯವರ್ಗಗಳನ್ನು ಕಾಣ್ತೀವಿ, ಯಾವ ಥರ ಅರಣ್ಯಗಳಿದ್ದಾವೆ, ಕಾಡುಗಳಿದ್ದಾವೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಏನು ಮಾಡಿ ಇಲ್ಲಿ ಸಂಕ್ಷಿಪ್ತವಾಗಿ ವಿವರಣೆಯನ್ನು ಕೊಡಿ 40 to 45 ವರ್ಡ್ಸಲ್ಲಿ. ಅದಾದ ನಂತರ ಭಾರತದಲ್ಲಿ ನೈಸರ್ಗಿಕ ಸಸ್ಯವರ್ಗದ ವೈವಿಧ್ಯತೆಗೆ ಕಾರಣವಾಗುವ ಅಂಶಗಳನ್ನ ವಿವರಿಸಿ. ಇವಾಗ ಸಸ್ಯವರ್ಗದ ಅಂಶಗಳು ಯಾವುವು? ತಾಪಮಾನ ಇರ್ಬೋದು, ಭೌಗೋಳಿಕ ಒಂದು ವಿಸ್ತಾರತೆ ಇರ್ಬೋದು. ಇದನ್ನೆಲ್ಲ ಏನು ಮಾಡಿ ಒಂದು ಪಾಯಿಂಟ್ ಹಾಕೋದು, ಎಕ್ಸ್ಪ್ಲೇನ್ ಮಾಡೋದು ಉದಾಹರಣೆಗಳ ಒಂದಿಗೆ. ಯಾಕಂದರೆ ನೀವು ಉದಾಹರಣೆ ಕೊಟ್ಟಾಗ ಏನಾಗುತ್ತೆ, ನೀವು ಮಂಡಿಸಿದಂಥ ಒಂದು ಆರ್ಗ್ಯುಮೆಂಟ್ ಏನಿದೆ, ನಿಮ್ಮ ಪಾಯಿಂಟ್ ಏನಿದೆ ಅಲ್ಲ, ಅದೇನಾಗುತ್ತೆ ಇವಾಗ ಸಬ್ಸ್ಟಾನ್ಷಿಯೇಟ್ ಆಗಿ ಹೋಗ್ಬಿಡುತ್ತೆ. ಅದಾದ ನಂತರ ಅದರ ನಂತರ ಏನು ಮಾಡಿ, ಭಾರತದ ಮಳೆಕಾಡು ಪ್ರದೇಶಗಳಲ್ಲಿ ಈ ರೈನ್ ಫಾರೆಸ್ಟ್ ಅಂತ ಏನು ಕರಿತೀವಲ್ಲ, ಇಲ್ಲಿ ವನ್ಯಜೀವಿ ಅಭಯಾರಣ್ಯಗಳ ಮಹತ್ವವನ್ನು ವಿಶ್ಲೇಷಿಸಿ. ಅಂದರೆ ನಾವು ಆ ಒಂದು ರೈನ್ ಫಾರೆಸ್ಟಲ್ಲಿ ಆ ಒಂದು ಪ್ರದೇಶಗಳಲ್ಲಿ ವನ್ಯಜೀವಿ ಅಭಯಾರಣ್ಯಗಳನ್ನು ಸ್ಥಾಪನೆ ಮಾಡೋದಾದರೆ ಅದರಿಂದ ಏನನ್ನು ಲಾಭಗಳಿದ್ದಾವೆ ಅನ್ನೋದನ್ನು ಅಲ್ಲಿ ಎಕ್ಸ್ಪ್ಲೇನ್ ಮಾಡಿ. ಸೊ ಇಲ್ಲಿ ಏನು ಮಾಡಿ, ಲಾಸ್ಟಲ್ಲಿ ಸಂದರ್ಭೋಚಿತ ಉಪಸಂಹಾರದೊಂದಿಗೆ ನಿಮ್ಮ ಉತ್ತರವನ್ನು, ಸೊ ಇಲ್ಲಿ ಏನು ಎಕ್ಸ್ಪ್ಲೇನ್ ಮಾಡಿರುತ್ತಲ್ಲ ಅದರದ್ದು ಸಮರಿ, ಅದರ ಸಾರಾಂಶವನ್ನು ತಗೊಂಡು ಏನು ಮಾಡಿ ನಿಮ್ಮ ಒಂದು ಉತ್ತರವನ್ನು ಇಲ್ಲಿ ಕೊನೆಗೊಳಿಸಿ. ಈ ಥರವಾದಂಥ ಒಂದು ವಿಧಾನವನ್ನು ನೀವೇನು ಮಾಡಿ ಇಲ್ಲಿ ಫಾಲೋ ಮಾಡಿ. ಪೀಠಿಕೆ: ಭಾರತದ ವೈವಿಧ್ಯಮಯ ನೈಸರ್ಗಿಕ ಸಸ್ಯವರ್ಗವು ಸ್ಥಳಾಕೃತಿ ಅಂದರೆ ನಿಮ್ಮದು ಟೊಪೋಗ್ರಫಿ, ಆ ಪ್ಲೇಸ್ ಹೆಂಗಿರುತ್ತೆ, ಟೊಪೋಗ್ರಫಿ, ಸ್ಥಳಾಕೃತಿ, ಹವಾಮಾನ ಮತ್ತು ಮಾನವ ಚಟುವಟಿಕೆಗಳಂತಹ ವಿವಿಧ ಅಂಶಗಳಿಂದ ಏನದೆ ರೂಪುಗೊಂಡಿದೆ. ನಿಮ್ಮದು ಒಂದು ಸಸ್ಯವರ್ಗ ಅಂತ ಏನು ಕರಿತೀವಿ ನಾವು, ವೆಜಿಟೇಷನ್ ಅಂತ ಏನು ಕರಿತೀವಲ್ಲ, ಅದು ಹೇಗೆ ಅದು ರೂಪುಗೊಂಡಿರುತ್ತೆ, ಸ್ಥಳಾಕೃತಿ, ಅಲ್ಲಿನ ಟೊಪೋಗ್ರಫಿ ಅಂದರೆ ಇವಾಗ ಹಿಮಾಲಯದಲ್ಲಿದೆ, ಪಶ್ಚಿಮ ಘಟ್ಟದಲ್ಲಿದೆ, ಅದು ಅಲ್ಲಿನ ಹವಾಮಾನ ಹೇಗಿರುತ್ತೆ, ತಾಪಮಾನ ಹೇಗಿರುತ್ತೆ ಅದರ ಮೇಲೆ. ಆಮೇಲೆ ಮಾನವನ ಚಟುವಟಿಕೆ, ಗಳಿಂದನೂ ಕೂಡ ಏನಾಗಿದೆ, ಆ ಕೆಲವೊಂದು ಅಂಶಗಳನ್ನು ಸೇರಿ ಭಾರತದ ಒಂದು ನೈಸರ್ಗಿಕ ಸಸ್ಯವರ್ಗನೇ ರೂಪುಗೊಂಡಿದೆ. ಈ ವೈವಿಧ್ಯತೆಯು ದೇಶಾದ್ಯಂತ ವ್ಯಾಪಕವಾದ ಸಸ್ಯವರ್ಗದ ಪ್ರಕಾರಗಳಿಗೆ ಕಾರಣವಾಗಿದೆ. ಈ ವೈವಿಧ್ಯತೆ ಏನಿದೆ, ನಾವು ಈ ವೈವಿಧ್ಯತೆ ನಾವು ಏನು ಮಾಡ್ತೀವಿ, ಭಾರತದಂತ ಏನು ಮಾಡ್ತೀವಿ, ನೋಡ್ತಾ ಬರ್ತೀವಿ. ಈ ಸಸ್ಯವರ್ಗದ ವೈವಿಧ್ಯತೆಯು ಉಷ್ಣವಲಯದ ನಿತ್ಯ ಹರಿದ್ವರ್ಣ ಮಳೆಕಾಡುಗಳು, ನಾವು ಟ್ರಾಪಿಕಲ್ ರೈನ್ ಫಾರೆಸ್ಟ್ ಅಂತ ಏನು ಕರಿತೀವಿ ಅದನ್ನು ನೋಡ್ತೀವಿ. ಎಲ್ಲಿ ನಾವು ಇಲ್ಲಿ ವೆಸ್ಟರ್ನ್ ಘಾಟ್ಸಲ್ಲೇ ನೋಡೋದು. ಮಾನ್ಸೂನ್ ಕಾಡುಗಳು, ಒಣ ಪತನಶೀಲ ಕಾಡುಗಳು, ಥಾರ್ ಡೆಸರ್ಟ್ ಮರುಭೂಮಿಯಲ್ಲಿ, ಪರ್ವತ ಕಾಡುಗಳು ಹಿಮಾಲಯದಲ್ಲಿ, ಉಬ್ಬರ ಇಳಿತದ ಮ್ಯಾಂಗ್ರೋವ್ ಕಾಡುಗಳು ಸುಂದರ್ಬನ್, ಅದಾದಮೇಲೆ ಅರೆ ಮರುಭೂಮಿ ಮತ್ತು ಮರುಭೂಮಿ ಸಸ್ಯವರ್ಗವನ್ನು ಒಳಗೊಂಡಿದೆ. ಈ ವೈವಿಧ್ಯತೆ ಏನಿದೆ, ಭಾರತದ ಒಂದು ಸಸ್ಯವರ್ಗದ ವೈವಿಧ್ಯತೆ ಏನಿದೆ, ಇದರಿಂದ ಏನಾಗಿದೆ, ಮಾಡಲ್ಪಟ್ಟಿದೆ, ಒಳಗೊಂಡಿದೆ. ಈ ನೈಸರ್ಗಿಕ ಸಂಪತ್ತನ್ನು ರಕ್ಷಿಸಲು ಭಾರತವು ರಾಷ್ಟ್ರೀಯ ಉದ್ಯಾನವನಗಳು ಮತ್ತು ವನ್ಯಜೀವಿ ಅಭಯಾರಣ್ಯಗಳ ಸ್ಥಾಪನೆ ಸೇರಿದಂತೆ ವಿವಿಧ ಕ್ರಮಗಳನ್ನು ಜಾರಿಗೆ ತಂದಿದೆ. ಏನು ಈ ವೈವಿಧ್ಯತೆಯನ್ನು ಸಂರಕ್ಷಿಸಲು ಏನು ಮಾಡಿದೆ, ಹಲವಾರು ಕ್ರಮಗಳನ್ನು ಭಾರತ ಸರ್ಕಾರ ಆಲ್ರೆಡಿ ಇವಾಗ ತಗೊಂಡಿದೆ, ತಗೊಳ್ತಾನೇ ಇದೆ. ಸೊ ಈ ಥರ ನಿಮ್ಮದು ಏನಿರಬೇಕು, ಏನು ಪೀಠಿಕೆ ಇರಬೇಕು. ಇಲ್ಲಿ ಯಾಕೆ ಈ ಥರ ಬರಿಬೇಕಂದ್ರೆ, ಕ್ವಶನ್ನಲ್ಲಿ ನಿನ್ನ ಏನಿದೆ, ಪ್ರಶ್ನೆಯಲ್ಲಿ ಏನು ನಿಮಗೆ ಪದಗಳಿರುತ್ತಲ್ಲ, ಆ ಕೆಲವೊಂದು ಪದಗಳು ನಿಮ್ಮ ಒಂದು ಪೀಠಿಕೆಯಲ್ಲಿ ಕಾಣಬೇಕು. ಅವಾಗ ಏನಾಗುತ್ತೆ, ಇವ್ಯಾಲ್ಯೂಯೇಟರ್ ಗೊತ್ತಾಗ್ಬಿಡುತ್ತೆ. ಯಾಕಂದರೆ ನಿಮ್ಮದು ಪೀಠಿಕೆ ಏನಿರುತ್ತಲ್ಲ, ಈ ಪೀಠಿಕೆ ಅನ್ನೋದು ಏನಿದೆಯಲ್ಲ, ನಿಮ್ಮ ಒಂದು ಉತ್ತರದ ಒಂದು ಕೈಗನ್ನಡಿ ಇದ್ದಂಗೆ, ಕನ್ನಡಿ ಇದ್ದಂಗೆ. ಓ, ಇದನ್ನೆಲ್ಲ ಇವ್ರು ಹೇಳಿದ್ದಾರೆ ಅಂದರೆ ನೆಕ್ಸ್ಟ್ ಇದೇ ಪಾಯಿಂಟ್ಸ್ ನೀವೇನು ಮಾಡ್ತೀರಾ, ಇವಾಗ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೀರಾ, ಹೌದು ತಾನೆ? ಸೊ ಈ ಥರ ನೀವಾದಂಥ ಒಂದು ಪೀಠಿಕೆ ಇರಬೇಕು. ಸೊ ನೆಕ್ಸ್ಟ್ ಏನು ಮಾಡಿ, ಇದಾದ ನಂತರ ಭಾರತದಲ್ಲಿ ನೈಸರ್ಗಿಕ ಸಸ್ಯವರ್ಗದ ವೈವಿಧ್ಯತೆಗೆ ಕಾರಣವಾಗುವ ಅಂಶಗಳು ಯಾವುವು? ಅಂಶಗಳು ಫಸ್ಟ್ ಪಾಯಿಂಟ್ ನೋಡಿ, ಜಾಗ್ರಫಿಕಲ್ ಎಕ್ಸ್ಟೆಂಟ್ ಆ್ಯಂಡ್ ಟೊಪೋಗ್ರಫಿ, ಭೌಗೋಳಿಕ ವ್ಯಾಪ್ತಿ ಮತ್ತು ಸ್ಥಳಾಕೃತಿ. ಭೌಗೋಳಿಕ ವ್ಯಾಪ್ತಿ ಮತ್ತು ಸ್ಥಳಾಕೃತಿ. ನಾವು ನಮ್ಮ ಭಾರತದ ಒಂದು ಭೌಗೋಳಿಕ ವಿಸ್ತಾರವನ್ನು ನೋಡಿದಾಗ ಅಥವಾ ಭೌಗೋಳಿಕತೆಯನ್ನು ನೋಡಿದಾಗ ವಿಸ್ತಾರವಾಗಿದೆ ಮತ್ತು ಹಲವಾರು ವೈಶಿಷ್ಟ್ಯತೆಗಳಿಂದ ಕೂಡಿದೆ. ಯಾಕಂದರೆ ನೀವು ಯಾವುದೇ ಒಂದು ಪ್ರದೇಶವನ್ನು, ದೇಶವನ್ನು ತಗೊಳ್ಳೋದಾದರೆ ಅಲ್ಲಿ ಪರ್ವತಗಳಿರುತ್ತೆ, ಇಲ್ಲ ಯಾವುದೋ ಮರುಭೂಮಿಯಿಂದ ಕೂಡಿರುತ್ತೆ. ಆದರೆ ಭಾರತದ ಒಂದು ಭೌಗೋಳಿಕತೆಯನ್ನು, ಜಾಗ್ರಫಿಕಲ್ ಎಕ್ಸ್ಟೆಂಟನ್ನು ನೀವು ನೋಡಿದಾಗ ಇಲ್ಲಿ ಹಲವಾರು ವೈಶಿಷ್ಟ್ಯತೆಗಳಿದೆ. ಮೌಂಟೇನ್ಸ್ ಇದ್ದಾವೆ, ಪರ್ವತಗಳು, ಪ್ರಸ್ಥಭೂಮಿಗಳು, ಬಯಲು ಪ್ರದೇಶಗಳು, ಮರುಭೂಮಿ, ಅಂದರೆ ಎಲ್ಲ ತರಹದ ಒಂದು ಪ್ರದೇಶಗಳನ್ನು ನಮ್ಮ ಭಾರತದಲ್ಲಿ ನಾವು ಕಾಣಬಹುದು. ಆ ಪ್ರದೇಶಗಳು ಏನಿದಾವಲ್ಲ, ಇವಾಗ ಮರುಭೂಮಿಗಳಿರ್ಬೋದು, Thar desert, deserts, mountains, plateaus, we will witness each and every, we will see each and every features of geography. ಈ ಒಂದು ಎಲ್ಲ ನಮ್ದು ಏನು ಜಾಗ್ರಫಿಕಲ್ ಫೀಚರ್ಸ್ ಇದಾವಲ್ಲ, ಇದನ್ನು ನೋಡೋದಾದರೆ ಈ ಪ್ರದೇಶಗಳಲ್ಲಿ ಏನಿದೆ, ತಮ್ಮದೇ ಆದಂಥ ಒಂದು ತಾಪಮಾನ ಇರುತ್ತೆ, ಹೌದು ತಾನೆ? ಸೊ ಈ ಎಲ್ಲ ಪ್ರದೇಶಗಳು ತನ್ನ ನಿರ್ದಿಷ್ಟದ ಪರಿಸರದ ಒಂದು ಪರಿಸ್ಥಿತಿಗಳಲ್ಲಿ ಆ ಪರಿಸ್ಥಿತಿಗಳಿಗೆ ಹೊಂದಿಕೊಳ್ಳುವಂಥ ಸಸ್ಯವರ್ಗವನ್ನು ನಾವು ಅಲ್ಲಿ ಏನು ಮಾಡ್ತೀವಿ, ನೋಡ್ತೀವಿ. ಅಂದರೆ ಥಾರ್ ಡೆಸರ್ಟಲ್ಲಿ ಬಂದುಬಿಟ್ಟು ನಾವು ಯಾವುದೇ ತರಹದ ಒಂದು ಟ್ರಾಪಿಕಲ್ ರೈನ್ ಫಾರೆಸ್ಟ್ ನೋಡೋಕ್ಕಾಗತ್ತಾ? ಇಲ್ಲ. ಸೊ ಆ ನಿರ್ದಿಷ್ಟ ಪರಿಸರದ ಪರಿಸ್ಥಿತಿಗೆ ಹೊಂದಿಕೊಳ್ಳುವಂಥ ಸಸ್ಯವರ್ಗವನ್ನು ನಾವು ಅಲ್ಲಿ ನೋಡ್ಬೋದು. ಸೊ ಅದು ನೀವು ಉದಾಹರಣೆ ತಗೊಳ್ಳೋದಾದರೆ ವೆಸ್ಟರ್ನ್ ಘಾಟ್ಸಲ್ಲಿ ಮಾತ್ರ ನಾವೇನು ಮಾಡ್ತೀವಿ? ಟ್ರಾಪಿಕಲ್ ರೈನ್ ಫಾರೆಸ್ಟನ್ನು ನೋಡ್ತೀವಿ. ಥಾರ್ ಡೆಸರ್ಟಲ್ಲಿ ಏನು ಮಾಡ್ತೀವಿ? ಬೇರೆ ಥರದ ಸಸ್ಯವರ್ಗವನ್ನು ನೋಡ್ತೀವಿ. ಇದೇನಾಯಿತು? ಜಾಗ್ರಫಿಕಲ್ ಎಕ್ಸ್ಟೆಂಟ್, ಭೌಗೋಳಿಕ ವ್ಯಾಪ್ತಿ ಮತ್ತು ಸ್ಥಳಾಕೃತಿ, ಟೊಪೋಗ್ರಫಿ. ಸ್ಥಳಾಕೃತಿಯನ್ನು ನೀವು ನೋಡಿದಾಗ ಆ ಸ್ಥಳಾಕೃತಿ ಅಲ್ಲಿನ ಹವಾಮಾನ ಪರಿಸ್ಥಿತಿ ಇರ್ಬೋದು, ಮಣ್ಣಿನ ರಚನೆ ಇರ್ಬೋದು, ಅದರ ಜೊತೆಗೆ ಒಂದು ನದಿ ಅಥವಾ ಒಂದು ಕೆರೆ ಹರಿವಿಗೂ ಮೇಲೂ ಕೂಡ ಅದೇನು ಮಾಡುತ್ತೆ? ಪರಿಣಾಮ ಬೀರುತ್ತೆ. ಹೇಗೆ ಅಂದರೆ, ಈ ಟೊಪೋಗ್ರಫಿ ತಗೊಳ್ಳಿ, ಹಿಮಾಲಯನ ತಗೊಂಡಾಗ ಅಲ್ಲಿನ ನದಿಯ ಹರಿವಿನ ಒಂದು ನೀವು ನೋಡಿದಾಗ, ಹರಿವನ್ನು ನೋಡಿದಾಗ ಅದು ಬೇರೆ ಥರನೇ ಇರುತ್ತೆ. ಅದೇ ಡೆಕ್ಕನ್ ಪ್ಲೇಟು, ಇಲ್ಲಿನ ಪ್ರಸ್ಥಭೂಮಿ ತಗೋ, ಇಲ್ಲಿನ ನದಿಯ ಹರಿವಿನ ಒಂದು ಪರಿಸ್ಥಿತಿ ಏನಿರುತ್ತೆ, ವ್ಯವಸ್ಥೆ ಏನಿರುತ್ತೆ, ಅದು ಬೇರೆಯೇ ಇರುತ್ತೆ. ಮಣ್ಣಿನ ರಚನೆ ಬೇರೆ ಆಗುತ್ತೆ. ಸೊ ಇವೆಲ್ಲ ಅಂಶಗಳೇನಾಗುತ್ತೆ, ಅಲ್ಲಿನ ಸಸ್ಯವರ್ಗದ ಮೇಲೆ ಏನಾಗುತ್ತೆ, ಇವಾಗ ಪರಿಣಾಮವನ್ನು ಬೀರ್ತಾ ಬರುತ್ತೆ. ಟೊಪೋಗ್ರಫಿ ಮತ್ತು ಜಾಗ್ರಫಿಕಲ್ ಎಕ್ಸ್ಟೆಂಟ್, ಭೌಗೋಳಿಕ ವ್ಯಾಪ್ತಿ ಮತ್ತು ಅಲ್ಲಿನ ಸ್ಥಳಾಕೃತಿ, ಅದೇನು ಮಾಡುತ್ತೆ, ಆ ಒಂದು ಸಸ್ಯವರ್ಗದ ಮೇಲೆ ಒಂದು ಪರಿಣಾಮವನ್ನು ಬೀರ್ತಾ ಬರುತ್ತೆ. ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟ್, ತಾಪಮಾನ, ಟೆಂಪರೇಚರ್. ನೀವು ಭಾರತ ಬಿಡಿ, ಕರ್ನಾಟಕ ಅಂತ ತಗೊಂಡಾಗ ಬೆಂಗಳೂರಲ್ಲಿರ್ತಕ್ಕಂಥ ತಾಪಮಾನ ಬೇರೆ, ಕರ್ನಾಟಕದ ಉತ್ತರ ಭಾಗದಲ್ಲಿ ಇರ್ತಕ್ಕಂಥ ತಾಪಮಾನನೇ ಬೇರೆ, ಕರಾವಳಿ ಪ್ರದೇಶದಲ್ಲಿ ಇರತಕ್ಕಂಥ ತಾಪಮಾನನೇ ಬೇರೆ. ಈ ಎಲ್ಲ ತಾಪಮಾನಗಳಿಂದ ಅಲ್ಲಿನ ಸಸ್ಯವರ್ಗದ ಮೇಲೆ ಅದರದ್ದೇ ಆದ ಒಂದು ಪರಿಣಾಮವನ್ನು ಬೀರ್ತಾ ಬರುತ್ತೆ. ನೀವು ಉದಾಹರಣೆ ತಗೊಳ್ಳೋದಾದರೆ ಪಶ್ಚಿಮ ಘಟ್ಟದಲ್ಲಿ ಏನಿದೆ, ಅಲ್ಲಿ ತೇವಾಂಶ, ತಂಪಾದಂಥ ಒಂದು ಪರಿಸರ ವ್ಯವಸ್ಥೆ ಇರುತ್ತೆ. ಅಲ್ಲಿ ಏನಾಗುತ್ತೆ, ನಿಮಗೆ ಬೇರೆ ತರಹದ ಒಂದು ಸಸ್ಯವರ್ಗ ಕಂಡು ಬರುತ್ತೆ. ನಾವು ಆರ್ಕಿಡ್ಸ್, ಫರ್ನ್ಸ್ ಅಂತ ಕರಿತೀವಿ, ಅದು ಅಲ್ಲಿ ಕಂಡು ಬರುತ್ತೆ. ನೀವು ಅದೇ ಮರುಭೂಮಿಯನ್ನು ತಗೊಂಡಾಗ, ಥಾರ್ ಡೆಸರ್ಟನ್ನು ತಗೊಂಡಾಗ ನೀವು ಅಲ್ಲೇನಿರುತ್ತೆ, ಶುಷ್ಕವಂತ ಪರಿಸರ ವ್ಯವಸ್ಥೆ ಅಲ್ಲಿರುತ್ತೆ. ಸೊ ಅಲ್ಲಿ ನಿಮಗೆ ಏನಾದರೂ ಈ ಥರ ಒಂದು ಸಸ್ಯವರ್ಗ ಕಾಣಿಸುತ್ತಾ? ಇಲ್ಲ. ಅಲ್ಲಿ ನಮ್ಗೆ ಯಾವ ಥರ ಸಿಗುತ್ತೆ? ಕ್ಯಾಕ್ಟಸ್ಸು, ಕ್ಯಾಕ್ಟಸ್, ಪಾಪಸ್ಕಳ್ಳಿ ಅಂತ ಏನು ಕರಿತೀವಲ್ಲ ನಾವು, ಭೂತಾಳೆ ಅಂತ ಕರಿತೀವಿ. ಆ ಥರ ಮುಳ್ಳಿಂದ ಕೂಡಿರ್ತಕ್ಕಂತಹ ಒಂದು ಸಸ್ಯವರ್ಗವನ್ನು ನಾವು ಅಲ್ಲಿ ನೋಡ್ತೀವಿ. ಯಾಕಂದರೆ ಅಲ್ಲಿ ತೇವಾಂಶ ಇರೋದಿಲ್ಲ, ಮಳೆ ಕಡಿಮೆ ಇರುತ್ತೆ. ಹಾಗೆ ಅದರಿಂದ ಏನಾಗಬೇಕು, ಇವಾಗ ನೀರಿನ ಒಂದು ಅಂಶವನ್ನು ಆ ಒಂದು ಸಸ್ಯವರ್ಗ ಏನು ಮಾಡ್ಕೊ ಕಾಪಾಡ್ಕೊಳ್ಬೇಕು. ಸೊ ಅದರಿಂದ ಏನಾಗುತ್ತೆ, ಈ ಥರವಾದಂಥ ಒಂದು ಸಸ್ಯವರ್ಗವನ್ನು ಅಲ್ಲಿ ನೋಡ್ತೀವಿ. ಸೊ ತಾಪಮಾನ ಕೂಡ ಏನಾಗುತ್ತೆ, ಇವಾಗ ಆ ಒಂದು ಸಸ್ಯವರ್ಗದ ಒಂದು ವೈವಿಧ್ಯತೆಯ ಮೇಲೆ ಏನಾಗುತ್ತೆ, ಒಂದು ಪರಿಣಾಮವನ್ನು ಬೀರುತ್ತೆ. ನೆಕ್ಸ್ಟ್, ರೈನ್ಫಾಲ್ ಪ್ಯಾಟರ್ನ್ಸ್, ಮಳೆಯ ಮಾದರಿಗಳು. ನೀವು ಭಾರತದಂಥ ಒಂದು ವಿಶಾಲವಾದ ದೇಶವನ್ನು ತಗೊಂಡಾಗ ಏನಾಗುತ್ತೆ, ಇಲ್ಲಿ ನಾವು ಹಲವಾರು ರೈನ್ಫಾಲ್ ಪ್ಯಾಟರ್ನ್ಸನ್ನು ನೋಡ್ತೀವಿ ನಾವು. ಅಂದರೆ ಒಂದು ಪ್ರದೇಶದಲ್ಲಿ ಜಾಸ್ತಿ ಮಳೆ ಆಗುತ್ತೆ, ಇನ್ನೊಂದು ಪ್ರದೇಶದಲ್ಲಿ ಏನಾಗುತ್ತೆ, ಕಡಿಮೆ ಮಳೆ ಆಗುತ್ತೆ. ರಾಜಸ್ಥಾನ ಅಂತ ಕೆಲವೊಂದು ಪ್ರದೇಶದಲ್ಲಿ ತೊಗೊಂಡಾಗ ಏನಾಗುತ್ತೆ, ಅಲ್ಲಿ ಡೆಸರ್ಟನ್ನು ನೋಡ್ತೀವಿ ನಾವು, ಮರುಭೂಮಿಯನ್ನು ನೋಡ್ತೀವಿ. ಅದೇ ನಮ್ಮ ಭಾರತದ ಈಶಾನ್ಯ ಭಾಗವನ್ನು ತೊಗೊಂಡಾಗ ಏನಾಗುತ್ತೆ, ಅಲ್ಲಿ ಏನಾಗುತ್ತೆ, ಒಂದು ಮಳೆ ಜಾಸ್ತಿ ಇದೆ, ಅಲ್ಲಿ ಏನಾಗುತ್ತೆ ನಮಗೆ ಟ್ರಾಪಿಕಲ್ ರೈನ್ ಫಾರೆಸ್ಟ್, ವೆಸ್ಟರ್ನ್ ಘಾಟ್ಸು, ಆಮೇಲೆ ಇಂಡಿಯಾದ ನಾರ್ತ್ ಈಸ್ಟರ್ನ್ ಪಾರ್ಟು, ಅಲ್ಲಿ ಏನಾಗುತ್ತೆ ಟ್ರಾಪಿಕಲ್ ರೈನ್ ಫಾರೆಸ್ಟ್ ನೋಡ್ತೀವಿ. ನೀವು ಉದಾಹರಣೆ ತೊಗೊಳ್ಳೋದಾದರೆ ವೆಸ್ಟರ್ನ್ ಘಾಟ್ಸಲ್ಲಿ ತೊಗೊಳ್ಳೋದಾದ್ರೆ ನೀವು ಪ್ರತಿ ವರ್ಷ ಏನಾಗುತ್ತೆ, 250 ಸೆಂಟಿಮೀಟರ್ಸ್ ಅಲ್ಲಿ ಏನಾಗುತ್ತೆ, ಮಳೆ ಆಗುತ್ತೆ. ಸೊ ಇದೇನಾಗುತ್ತೆ, ಒಂದು ಇದರಿಂದ ಒಂದು ಟ್ರಾಪಿಕಲ್ ರೈನ್ ಫಾರೆಸ್ಟ್ ನೋಡ್ಬೋದು. ಸಂಪದ್ಭರಿತವಾದ ಅರಣ್ಯ ಮತ್ತು ಕಾಡುಗಳನ್ನು ನಾವು ಅಲ್ಲಿ ನೋಡ್ಬೋದು. ಅದೇ ನೀವು ಡೆಸರ್ಟ್, ಥಾರ್ ಡೆಸರ್ಟ್ ತೊಗೊಂಡ್ರೆ ಅಲ್ಲಿ ವಾರ್ಷಿಕವಾಗಿ 25 ಸೆಂಟಿಮೀಟರ್ಗಿಂತ ಮಳೆ ಕಡಿಮೆ ಆಗುತ್ತೆ. ಇದರಿಂದ ಏನಾಗುತ್ತೆ, ತೇವಾಂಶ ಕಡಿಮೆ ಆಗುತ್ತೆ. ಅದೇ ಕಾರಣಕ್ಕಾಗಿ ಏನಾಗುತ್ತೆ, ಅಲ್ಲಿ ಪಾಪಸ್ಕಳ್ಳಿ, ಈ ಕ್ಯಾಕ್ಟಸ್ ಅಂತಹ ಒಂದು ಮುಳ್ಳಿನಿಂದ ಕೂಡಿದಂಥ ಒಂದು ನಾವು ಸಸ್ಯವರ್ಗವನ್ನು ನಾವಲ್ಲಿ ನೋಡ್ತಾ ಬರ್ತೀವಿ. ಸೊ ರೈನ್ಫಾಲ್ ಪ್ಯಾಟರ್ನ್ಸ್ ಅದು ಕೂಡ ಏನಾಗುತ್ತೆ, ಇವಾಗ ಒಂದು ಈ ಸಸ್ಯವರ್ಗದ ವೈವಿಧ್ಯತೆಯ ಮೇಲೆ ಒಂದು ಪರಿಣಾಮವನ್ನು ಬೀರ್ತಾ ಬರುತ್ತೆ. ರಿವರ್ ಸಿಸ್ಟಮ್ಸ್, ನದಿ ವ್ಯವಸ್ಥೆಗಳು. ನದಿ ವ್ಯವಸ್ಥೆಗಳು ಹೇಗೆ ಬೀರುತ್ತೆ ಅಂದರೆ, ನೀವು ನೋಡಿ ಗಂಗಾ ಮತ್ತು ಬ್ರಹ್ಮಪುತ್ರ ನದಿಗಳನ್ನು ಉದಾಹರಣೆಗಳನ್ನು ತಗೊಳ್ಳಿ. ವಿಶಾಲವಾದ ಒಂದು ಪ್ರದೇಶದಲ್ಲಿ ಏನಾಗುತ್ತೆ, ಅವು ಹರಿತಾ ಹೋಗುತ್ತೆ. ಆ ಒಂದು ಪ್ರದೇಶಗಳಲ್ಲಿ ಆ ಒಂದು ಗಂಗಾ ಬ್ರಹ್ಮಪುತ್ರ ಇರಲಿ, ಯಾವುದೇ ನದಿಗಳು ಹರಿದು ಬಂದಾಗ ಏನಾಗುತ್ತೆ, ಅದ್ರ ಜೊತೆ ಕೆಲವಾದಂಥ ಫಲವತ್ತಾದ ಮಣ್ಣು ಕೂಡ ಏನಾಗುತ್ತೆ, ಹರಿದು ಬರುತ್ತೆ. ಅಲೂವಿಯಲ್ ಸಾಯಿಲ್ ಅಂತ ಕರಿತೀವಿ ನಾವು ಅದಕ್ಕೆ, ಮೆಕ್ಕಲು ಮಣ್ಣು. ಇದು ತುಂಬ ಫಲವತ್ತಾದಂತಹ ಒಂದು ಏನಿರುತ್ತೆ, ಇದು ಮಣ್ಣಿರುತ್ತೆ. ಸೊ ಅಲ್ಲಿ ಕಂಡು ಬರುವಂತಹ ಒಂದು ಸಸ್ಯವರ್ಗನೇ ಬೇರೆ ಇರುತ್ತೆ. ಈ ಗಂಗಾ ಮತ್ತು ಬ್ರಹ್ಮಪುತ್ರವನ್ನು ನೋಡಿದಾಗ ನೀವು ಅಲ್ಲಿ ಸುಂದರ್ಬನ್ಸ್ ಅಂತ ನೀವು ಒಂದು ನೋಡ್ತೀವಿ ನಾವು. ಈ ಬೆಂಗಾಲು ಆ ಕಡೆ ಎಲ್ಲ ಸುಂದರ್ಬನ್ಸ್ ಅಂತ ಒಂದು ಅರಣ್ಯ ಅಂತ ಕಾಡುಗಳನ್ನು ನೋಡ್ತೀವಿ. ಅದು ಸಸ್ಯವರ್ಗನೇ ಬೇರೆ ಅದು, ಹೌದು ತಾನೆ? ಆ ಮೆಕ್ಕಲು ಮಣ್ಣಿನಲ್ಲಿ ಇದ್ದಂಥ ಸಸ್ಯವರ್ಗದ ಒಂದು ನೀವು ಲಕ್ಷಣಗಳು ನೋಡಿದಾಗ ಅದು ಬೇರೆ ಥರನೇ ಇರುತ್ತೆ. ಅದೇ ಯಾಕೆ ಜಂಬು ಮಣ್ಣು, ಕೆಂಪು ಮಣ್ಣು, ಕರಿ ಮಣ್ಣು, alluvial soil, laterite soil, red soil, ಆಮೇಲೆ ಬ್ಲ್ಯಾಕ್ ಕಾಟನ್ ಸಾಯಿಲ್, ಇಲ್ಲಿ ಕಂಡು ಬರೋಂಥ ಸಸ್ಯವರ್ಗದ ಬೇರೆಯೇ ಇರುತ್ತೆ. ಯಾಕಂದರೆ ಬ್ಲ್ಯಾಕ್ ಕಾಟನ್ ಸಾಯಿಲ್ ತೊಗೊಂಡಾಗ ನಿಮ್ಗೆ ಏನಿರುತ್ತೆ, ಮಾಯಿಶ್ಚರ್ ಹೋಲ್ಡಿಂಗ್ ಕೆಪಾಸಿಟಿ ಜಾಸ್ತಿ ಇರುತ್ತೆ ಅದರಲ್ಲಿ, ಹೌದು ತಾನೆ? ಸೊ ಅದರಿಂದ ಏನಾಗುತ್ತೆ, ಇವಾಗ ಅಲ್ಲಿ ಇದ್ದಂತಹ ಒಂದು ಸಸ್ಯವರ್ಗನೇ ಬೇರೆ ಇರುತ್ತೆ. ನೀವು ಡೆಸರ್ಟ್ ತೊಗೊಳ್ಳೋದಾದರೆ ಮರಳು ಮಣ್ಣು ಇರುತ್ತೆ, ಅದು ಏನಾಗುತ್ತೆ, ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಅದಕ್ಕೆ ಜಾಸ್ತಿ ಇರೋದಿಲ್ಲ. ಅಲ್ಲಿ ಕಂಡು ಬರುವಂಥ ಒಂದು ಸಸ್ಯವರ್ಗನೇ ಬೇರೆ ಇರುತ್ತೆ. ಸೊ ಅದಕ್ಕೆ ಏನು ರಿವರ್ ಸಿಸ್ಟಮ್ಸ್, ಅದು ಕೂಡ ಏನಾಗುತ್ತೆ ಇವಾಗ ಒಂದು ಅಂಶವಾಗಿ. ಸಾಯಿಲ್ ಡೈವರ್ಸಿಟಿ, ಮಣ್ಣಿನ ವೈವಿಧ್ಯ. ನಾನು ನಿಮ್ಗೆ ಹೇಳಿದ್ನಲ್ಲ, ಯಾವುದು ಕೆಂಪು ಮಣ್ಣು, laterite soil, red soil, black cotton soil, ಇವು ಏನಾಗುತ್ತೆ ಈ ಒಂದು ಸಂಯೋಜನೆ ಅಥವಾ ಮಣ್ಣಿನ ರಚನೆ ಅಂತ ಏನು ಕರಿತೀವಲ್ಲ, ಇವು ಕೂಡ ಏನಿದೆ ಒಂದು ಪ್ರಮುಖವಾದ ಅಂಶವಾಗಿದೆ. ಓಕೆ, ಅದಾದ ಅಂತ ನೆಕ್ಸ್ಟ್ ಮಾನವನ ಹಸ್ತಕ್ಷೇಪ ಅಥವಾ ಆಂಥ್ರೋಪಾಲಜಿಕಲ್ ಇಂಟರ್ವೆನ್ಷನ್ಸ್ ಅಂತ ಕರಿತೀವಿ. ಅಂದರೆ ಕೆಲವೊಂದು ಕಡೆ ಏನಾಗಿರುತ್ತೆ ಅಂದರೆ ಇವಾಗ ಗ್ರಾಸ್ಲ್ಯಾಂಡ್ ಅಂತ ಕರಿತೀವಿ, ಹುಲ್ಲುಗಾವಲು ಪ್ರದೇಶ, ಅಲ್ಲಿ ಜಾನುವಾರುಗಳು ಅಥವಾ ಈ ಕ್ಯಾಟಲ್ಸ್ ಅಂತ ನಾವೇನು ಕರಿತೀವಲ್ಲ ಮೇಯಿಸ್ತಾ ಬರ್ತೀವಿ. ಅದರಿಂದ ಏನಾಗುತ್ತೆ ಇವಾಗ ಅಲ್ಲಿ ಇದ್ದಂಥ ಸುತ್ತಮುತ್ತ ಒಂದು ಪರಿಸರದ ವ್ಯವಸ್ಥೆ ಮೇಲೆ ಏನಾಗುತ್ತೆ, ಒಂದು ವ್ಯತಿರಿಕ್ತವಾದ ಪರಿಣಾಮವನ್ನು ಬೀರ್ತಾ ಬರುತ್ತೆ. ಅಲ್ಲಿದ್ದಂಥ ಒಂದು ಸಸ್ಯವರ್ಗದ ವೈವಿಧ್ಯತೆ ಮೇಲೆ ಒಂದು ವ್ಯತಿರಿಕ್ತವಾದ ಪರಿಣಾಮ ಬೀರುತ್ತೆ. ಅದ್ರ ಜೊತೆಗೆ ಡ್ಯಾಮ್ ಕನ್ಸ್ಟ್ರಕ್ಟ್ ಮಾಡ್ತಾ ಇರ್ತೀವಿ, ಅದರಿಂದ ಏನಾಗುತ್ತೆ ಇವಾಗ ಅಲ್ಲಿದ್ದಂಥ ಸಸ್ಯವರ್ಗ ಪ್ರಾಣಿ ವರ್ಗದ ಮೇಲೂ ಕೂಡ ಅದು ಒಂದು ಬೇರೆ ಥರದ ಪರಿಣಾಮವನ್ನು ಬೀರ್ತಾ ಬರುತ್ತೆ. ಅದರಿಂದ ಅಲ್ಲಿದ್ದಂಥ ಸಸ್ಯವರ್ಗದಲ್ಲಿ ಏನಾಗುತ್ತೆ, ವೈವಿಧ್ಯತೆಯಲ್ಲಿ ಏನಾಗುತ್ತೆ, ಒಂದು ಬದಲಾವಣೆಗಳನ್ನು ನಾವು ನೋಡ್ತಾ ಬರ್ತೀವಿ. ಇದೇ ಏನು ಭಾರತದಲ್ಲಿ ನೈಸರ್ಗಿಕ ಸಸ್ಯವರ್ಗದ ವೈವಿಧ್ಯತೆ ಕಾರಣವಾಗುವ ಅಂಶಗಳು. ಒಂದು ಪಾಯಿಂಟ್ ಹಾಕಿ ಈ ಥರ ಎಕ್ಸ್ಪ್ಲೇನ್ ಮಾಡಿ ಅಲ್ಲೇ ಎಕ್ಸಾಂಪಲ್ನ ಕೊಡ್ತಾ ಬನ್ನಿ. ಓಕೆ, ಸೊ ನೆಕ್ಸ್ಟ್ ಪಾರ್ಟ್ ಏನಿದೆ ಪ್ರಶ್ನೆಯಲ್ಲಿ, ಭಾರತದ ಮಳೆಕಾಡು ಪ್ರದೇಶಗಳಲ್ಲಿ ವನ್ಯಜೀವಿ ಅಭಯಾರಣ್ಯಗಳ ಮಹತ್ವ ಅಂದರೆ ನೀವು ಟ್ರಾಪಿಕಲ್ ರೈನ್ ಫಾರೆಸ್ಟ್ ಅಥವಾ ರೈನ್ ಫಾರೆಸ್ಟ್ ಅಂತ ಏನು ಕರಿತೀವಿ, ಅಲ್ಲಿ ನೀವು ವೈಲ್ಡ್ ಲೈಫ್ ಸ್ಯಾಂಕ್ಚುರೀಸ್ನ ನೀವು ಅಲ್ಲಿ ಎಸ್ಟಾಬ್ಲಿಷ್ ಮಾಡಿದರೆ ಅದರಿಂದ ಆದಕ್ಕಂಥ ಅಡ್ವಾಂಟೇಜಸ್ ಏನು? There are some advantages with respect to the establishment of the wildlife sanctuaries in the rain forests. Okay, first biodiversity conservation, ಜೀವ ವೈವಿಧ್ಯ ಸಂರಕ್ಷಣೆ. ನೀವು ಟ್ರಾಪಿಕಲ್ಲಿ ಅಥವಾ ಈ ರೈನ್ ಫಾರೆಸ್ಟ್ ತಗೊಂಡಾಗ they are rich in the vegetation and also in the animal diversity. ಅರಣ್ಯಗಳನ್ನ ನಾವು ತಗೊಂಡಾಗ ಏನಿದೆ ಇಲ್ಲಿ ಜೀವ ವೈವಿಧ್ಯತೆ ಏನಿದೆ ಸಮೃದ್ಧವಾಗಿದೆ. ಆದರೆ ಈ ಸಮೃದ್ಧವಾದ ಜೀವ ವೈವಿಧ್ಯತೆ ಏನಿದೆ ಅಲ್ಲ, ಹಲವಾರು ತರಹದ ಅಪಾಯಗಳನ್ನು ಕೂಡ ಇದು ಫೇಸ್ ಮಾಡ್ತಾ ಇದೆ. These rain forest are also facing the threats. ಯಾವ ಥರ ಡಿಫಾರೆಸ್ಟೇಷನ್ ಇರ್ಬೋದು, ಡಿಗ್ರೇಡೇಷನ್ ಇರ್ಬೋದು, ವೈಲ್ಡ್ ಫೈರ್ಸ್ ಇರ್ಬೋದು, ಈ ಥರ ಹಲವಾರು ತರಹದ ಒಂದು ಸಮಸ್ಯೆಗಳಿಂದ ಇದು ಏನಾಗ್ತಾ ಇದೆ, ಹೋಗ್ತಾ ಇದೆ. ಸೊ ಈ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನು ನಾವು ಕಂಡುಕೊಳ್ಬೇಕಾದ್ರೆ ನಾವು ಅಲ್ಲಿ ಆ ರೇನ್ ಫಾರೆಸ್ಟಲ್ಲಿ in case wildlife sanctuaries ಇಲ್ಲ ನ್ಯಾಷನಲ್ ಪಾರ್ಕ್ಸು, ರಾಷ್ಟ್ರೀಯ ಉದ್ಯಾನವನಗಳನ್ನು ನಾವು ಸ್ಥಾಪನೆ ಮಾಡಿದರೆ ಏನಾಗುತ್ತೆ, ಅಲ್ಲಿ ಮಾನವನ ಚಟುವಟಿಕೆಗಳು ಕಡಿಮೆ ಆಗುತ್ತೆ, ಪೋಚಿಂಗ್ ಅಂದರೆ ವನ್ಯಜೀವಿಗಳನ್ನ ಬೇಟೆ ಆಡ್ತದೆ, ಅದೆಲ್ಲ ಏನಾಗುತ್ತೆ ಇವಾಗ ಕಡಿಮೆ ಆಗ್ತಾ ಬರುತ್ತೆ. ಹೌದು ತಾನೆ? ಯಾಕಂದರೆ ಆ ಒಂದು ವೈಲ್ಡ್ ಲೈಫ್ ಸ್ಯಾಂಕ್ಚುರೀಸ್ ಅಥವಾ ನ್ಯಾಷನಲ್ ಪಾರ್ಕ್ಸಲ್ಲಿ ಏನಾಗುತ್ತೆ, ಅದರದ್ದೇ ಆದಂಥ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಮಾನವನ ಚಟುವಟಿಕೆಗಳು ಯಾವುದೇ ತರಹದ ಅಲ್ಲಿ ನಡೆಯೋದಕ್ಕೆ ಬಿಡೋದಿಲ್ಲ. ಸೊ ಇದರಿಂದ ಏನಾಗುತ್ತೆ, ಜೀವ ವೈವಿಧ್ಯತೆ, ಅದ್ರ ಜೊತೆಗೆ ಅಲ್ಲಿನ ಪ್ರಾಣಿ ವೈವಿಧ್ಯತೆ ಕೂಡ ಏನಾಗುತ್ತೆ ಇವಾಗ ಸಂರಕ್ಷಣೆ ಆಗ್ತಾ ಬರುತ್ತೆ. Next, rain forest conservation. ನಾವು ಅಭಿವೃದ್ಧಿಯ ಅನ್ನೋ ಒಂದು ಹೆಸರಿನಲ್ಲಿ ಏನಾಗ್ತಾ ಇದೆ ಇವಾಗ, ನಾವು ಹಲವಾರು ಥರ ಅರಣ್ಯಗಳಿರ್ಬೋದು, ಪ್ರಾಣಿ ಸಂಕುಲಕ್ಕೆ ಏನಾಗಿದೆ ಒಂದು ವಿಪತ್ತಾಗಿದೆ. ಇವಾಗ ನಾವು ಇಲ್ಲಿ ಬೆಂಗಳೂರಲ್ಲಿ ನಾವು ತಗೊಂಡಾಗ ಮೆಟ್ರೋವನ್ನು ಮಾಡಿದ್ವಿ, ಏನು ಮೆಟ್ರೋನ ಎಸ್ಟಾಬ್ಲಿಷ್ ಮಾಡಿದ್ವಿ. ಈ ಮೆಟ್ರೋ ಬಂದಾಗಿಂದ ಟ್ರಾಫಿಕ್ ಎಲ್ಲ ಕಂಜೆಷನ್ ಕಡಿಮೆ ಆಗಿದೆ. ಆದರೆ ಅದರಿಂದ ಕೆಲವೊಂದು ವ್ಯತಿರಿಕ್ತ ಪರಿಣಾಮ ಕೂಡ ಬೀರಿದೆ. ಯಾಕಲ್ಲಿ ಹಲವಾರು ತರಹದ ಒಂದು ಏನಾಗಿದೆ ಇವಾಗ ಮರಗಳನ್ನು ಕಡಿತಾ ಬಂದರು. ಜನಸಂಖ್ಯೆ ಜಾಸ್ತಿ ಆದಾಗಿನಿಂದ ಹಲವಾರು ಕೆರೆಗಳು ಏನಾಗಿದೆ ಇವಾಗ ಈಗ ಕಾಣ್ತಾ ಏನಿಲ್ಲ. ಕೆಂಪಾಬದಿ ಕೆರೆ ಅಂತ ಕರಿತಾ ಇದ್ವಿ ನಾವು, ಆ ಕೆಂಪಾಬದಿ ಕೆರೆ ಎಲ್ಲಿದೆ ಇವಾಗ? ಇಲ್ಲ. ಸೊ ಡ್ಯಾಮ್ ಕನ್ಸ್ಟ್ರಕ್ಟ್ ಮಾಡ್ತೀವಿ, ಹೈವೇಸ್ ಕನ್ಸ್ಟ್ರಕ್ಟ್ ಮಾಡ್ತೀವಿ. ನೀವು ಒಂದು ಉದಾಹರಣೆ ತೊಗೊಳ್ಳೋದಾದ್ರೆ ನಿನ್ನೆ ಪೇಪರಲ್ಲೇ ಬಂದಿತ್ತು, ತಮಿಳ್ನಾಡಲ್ಲಿ ಒಂದು ಅಭಯಾರಣ್ಯದಲ್ಲಿ ಒಂದು ಹೈವೇ ಹಾದು ಹೋಗಿದೆ ವೈಲ್ಡ್ ಲೈಫ್ ಸ್ಯಾಂಕ್ಚುರಿದಲ್ಲಿ. ನೈಟ್ ಟೈಮ್ ಒಂದು ಯಾವುದೋ ಒಂದು ವೆಹಿಕಲ್ ಏನಾಗಿದೆ, ಒಂದು ಟೈಗರ್ಗೆ ಏನಾಗಿದೆ, ಅದು ಆಕ್ಸಿಡೆಂಟ್ ಆಗಿಬಿಟ್ಟಿದೆ. ಆ ಒಂದು ಇದರಲ್ಲಿ ದುರ್ಘಟನೆಯಲ್ಲಿ ಏನಾಗಿದೆ, ಆ ಒಂದು ಹುಲಿ ತೀರ್ಕೊಂಡಿದೆ. ಸೊ ಈ ಒಂದು ನಮ್ಮ ಅಭಿವೃದ್ಧಿಯನ್ನು ದಾರಿಯಲ್ಲಿ ಸಾಗ್ತಾ ಇರಬೇಕಾದ್ರೆ ನಾವೇನಾಗ್ತಾ ಇದೆ, ನಾವು ಆ ಒಂದು ಪರಿಸರಕ್ಕೆ ಏನಾಗಿದೆ, ಒಂದು ವಿಪತ್ತು ಬಂದಿದೆ ಇವಾಗ. ಈ ಒಂದು ನಾವು ರೇನ್ ಫಾರೆಸ್ಟಲ್ಲಿ ಈ ವೈಲ್ಡ್ ಲೈಫ್ ಸ್ಯಾಂಕ್ಚುರೀಸು ಅಲ್ಲಿ ಅಥವಾ ನ್ಯಾಷನಲ್ ಪಾರ್ಕ್ಸ್ ಅಲ್ಲಿ ಸ್ಥಾಪನೆ ಮಾಡೋದ್ರಿಂದ ಏನಾಗುತ್ತೆ, ಈ ರೇನ್ ಫಾರೆಸ್ಟ್ ಏನಾಗುತ್ತೆ ಇವಾಗ ಕನ್ಸರ್ವ್ ಆಗ್ತಾ ಬರುತ್ತೆ. ನಾವು ಸಂರಕ್ಷಣೆಯನ್ನು ನಾವು ಏನು ಮಾಡ್ಬೋದು, ಇಲ್ಲಿ ಮಾಡ್ಬೋದು. Next, tourism and sustainable development, ಪ್ರವಾಸೋದ್ಯಮ ಮತ್ತು ಸುಸ್ಥಿರ ಜೀವನೋಪಾಯಗಳು. ಈಗ ಟ್ರಾಪಿಕಲ್ ರೇನ್ ಫಾರೆಸ್ಟ್ ಅಂತ ತಗೊಂಡಾಗ ಅಲ್ಲಿ ಹಲವಾರು ತರಹದ ಟ್ರೈಬಲ್ ಕಮ್ಯುನಿಟೀಸ್ ಇರುತ್ತೆ, ಬುಡಕಟ್ಟು ಜನಾಂಗ ಇರುತ್ತೆ, ಇಲ್ಲ ಸುತ್ತಮುತ್ತ ಕೆಲವೊಂದು ಹಳ್ಳಿಗಳಿರುತ್ತೆ. ಅದನ್ನು ನಾವು ಕರೆಕ್ಟಾಗಿ ಈ ಒಂದು ಇಕೋ ಟೂರಿಸಮ್ ಅಂತ ಏನು ಕರಿತೀವಲ್ಲ, ಅದನ್ನು ನಾವು ಉತ್ತೇಜನ ಕೊಡ್ತಾ ಪ್ರೋತ್ಸಾಹ ಮಾಡ್ತಾ ಬಂದರೆ ಅಲ್ಲಿ ಏನಾಗುತ್ತೆ ಅಂದರೆ ಒಂದು ಅಲ್ಲಿನ ಜನರಿಗೆ ಒಂದು ಆರ್ಥಿಕವಾದಂಥ ಒಂದು ಬೆಂಬಲವನ್ನು ನಾವು ನೀಡಿದಂಗೆ ಆಗುತ್ತೆ. ಅದರ ಜೊತೆಗೆ ಏನಾಗುತ್ತೆ, ಅಲ್ಲಿನ ಒಂದು ಪ್ರಾಣಿ ಸಂಕುಲ ಇರ್ಬೋದು ಅಥವಾ ಸಸ್ಯವರ್ಗದ ವೈವಿಧ್ಯತೆಯನ್ನು ನಾವು ಕಾಪಾಡಿಕೊಳ್ಳಲಿಕ್ಕೆ ಏನಾಗುತ್ತೆ, ಒಂದು ಇದು ದಾರಿಯಾಗುತ್ತೆ ಇದು. ಹೌದ್ ತಾನೆ? ಎರಡೂ ತರಹದ ಒಂದು ನಾವು ಅಭಿವೃದ್ಧಿ ಕಾರ್ಯಗಳನ್ನು ನಾವು ಇಲ್ಲಿ ಮಾಡ್ಬೋದು. ಎರಡನೇದು ಪ್ರಿಸರ್ವೇಷನ್ ಆಫ್ ಟ್ರೆಡಿಷನಲ್ ನಾಲೆಜ್, ಸಾಂಪ್ರದಾಯಿಕ ಜ್ಞಾನದ ಒಂದು ಸಂರಕ್ಷಣೆ. ಅಲ್ಲಿದ್ದಂಥ ಆ ಒಂದು ರೈನ್ ಫಾರೆಸ್ಟಲ್ಲಿದ್ದಂತಹ ಟ್ರೈಬಲ್ ಕಮ್ಯುನಿಟಿ ಬುಡಕಟ್ಟು ಜನಾಂಗಕ್ಕೆ ಏನಾಗುತ್ತೆ, ಅವ್ರದ್ದೇ ಆದಂಥ ಒಂದು ನಾಲೆಜ್ ಇರುತ್ತೆ, ಇಂಡಿಜಿನಿಯಸ್ ನಾಲೆಜ್ ಅಂತ ನಾವು ಕರಿತೀವಿ. ಅಂದರೆ ಪ್ರಾಣಿಗಳನ್ನು ನಾವು ಹೇಗೆ ಕಾಪಾಡ್ಕೊಳ್ಬೇಕು, ಈ ಒಂದು ಸಸ್ಯವರ್ಗವನ್ನು ನಾವು ಹೇಗೆ ಕಾಪಾಡ್ಕೊಳ್ಬೇಕು, ಯಾವುದೇ ರೋಗ ರುಜಿನಗಳು ಬಂದಾಗ ಏನು ಮಾಡ್ತಾರೆ, ಅದು ಯಾವುದೇ ಒಂದು ಎಲೆಗಳನ್ನು ತಗೊಂಡು ಅದರ ಮೂಲಕ ಏನು ಮಾಡ್ತಾರೆ, ತಮ್ಮ ಒಂದು ರೋಗವನ್ನು ಅವರು ನಿವಾರಣೆ ಮಾಡ್ಕೊಳ್ತಾರೆ. ಸೊ ಅಲ್ಲಿ ಹಲವಾರು ಥರದವ್ರಿಗೆ ಅವ್ರಿಗೇನೆ ಜ್ಞಾನ ಇರುತ್ತೆ, ಅದನ್ನು ನಾವು ಕಾಪಾಡ್ಕೊಳ್ಬೋದು. ಎಲ್ಲಿ ವೈಲ್ಡ್ ಲೈಫ್ ಸ್ಯಾಂಕ್ಚುರೀಸ್ ಮತ್ತು ನ್ಯಾಷನಲ್ ಪಾರ್ಕ್ಸ್ನ ಆ ಒಂದು ರೇನ್ ಫಾರೆಸ್ಟಲ್ಲಿ ಎಸ್ಟಾಬ್ಲಿಷ್ ಮಾಡೋದ್ರಿಂದ. ಉದಾಹರಣೆ ತಗೊಳ್ಳೋದಾದರೆ ಇಲ್ಲಿ ಆಂಧ್ರ ಪ್ರದೇಶದಲ್ಲಿ ಒಂದು ಟ್ರೈಬಲ್ ಕಮ್ಯುನಿಟಿಯನ್ನು ತೊಗೊಂಡ್ಬಿಟ್ಟು ಏನು ಮಾಡಿದರೆ ಅಲ್ಲಿನ ಬ್ಯಾಂಬೂ ಅಂತ ಏನು ಕರಿತೀವಲ್ಲ, ಬಂಬು ಅಂತ ಏನು ಕರಿತೀವಲ್ಲ ನಾವು, ಅದನ್ನು ನಾವು ಹೇಗೆ ಸಂರಕ್ಷಣೆ ಮಾಡಬೇಕು, ಅದನ್ನು ಸಸ್ಟೈನೇಬಲಿ ಹೇಗೆ ನಾವು ಅದನ್ನು ಯೂಸ್ ಮಾಡ್ಬೋದು, ಹೇಗೆ ಬಳಸ್ಕೊಳ್ಬೋದು ಅನ್ನೋದನ್ನು ಕೂಡ ಏನು ಮಾಡಿದ್ದಾರೆ, ಆಲ್ರೆಡಿ ಜಾರಿಗೆ ತಂದಿದ್ದಾರೆ. ಸೊ ಈ ಥರ ಟ್ರೆಡಿಷ್ನಲ್ ನಾಲೆಜ್ ನಾವು ಏನು ಮಾಡ್ಬೋದು, ಅಲ್ಲಿ ಪ್ರಿಸರ್ವ್ ಮಾಡ್ತಾ ಬರ್ಬೋದು. ಅದಾದಂತೆ ರಿಸರ್ಚ್, ನೀವು ಇಲ್ಲಿ ಏನು ಮಾಡಿ ಇದನ್ನು ಬರೀತಿರ್ಬೇಕಾದ್ರೆ ನೀವು ಎಕ್ಸಾಂಪಲ್ ಕೊಡ್ಬೋದು. ಬಯೋಡೈವರ್ಸಿಟಿ ಕನ್ಸರ್ವೇಷನ್ ತಗೊಳ್ಳೋದಾದರೆ ಹಲವಾರು ಥರ ಎಕ್ಸಾಂಪಲ್ಸ್ನ ಕೊಡಿ. ಇಲ್ಲಿ ಮಾನಸ್ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಆಸಾಮ್ದಲ್ಲಿದೆ, ಮಳೆಕಾಡಿನ ಸಂರಕ್ಷಣೆ, ಇವೆಲ್ಲ ಏನು ಎಕ್ಸಾಂಪಲ್ಸ್ ಕೊಡಿ. ರಿಸರ್ಚ್ ಆ್ಯಂಡ್ ಎಜುಕೇಷನ್, ಸಂಶೋಧನೆ ಮತ್ತು ಶಿಕ್ಷಣ. ಈ ಒಂದು ರೈನ್ ಫಾರೆಸ್ಟ್ ಏನಿದೆ ಇಲ್ಲಿ ಸಮೃದ್ಧವಾಗಿದೆ, ಪ್ರಾಣಿ ಸಂಕುಲನ ಇರ್ಬೋದು, ಸಸ್ಯವರ್ಗದಲ್ಲಿ ಸಮೃದ್ಧವಾಗಿದೆ. ಈ ಇಷ್ಟ್ಯಾಕೆ ಸಮೃದ್ಧವಾಗಿದೆ, ಇಲ್ಯಾಕೆ ಇದೇ ತರಹದ ಪ್ರಭೇದಗಳು ನಮಗೇನಾಗುತ್ತೆ ಇಲ್ಲಿ ಸಿಗುತ್ತೆ ಅನ್ನೋದ್ರ ಬಗ್ಗೆ ಏನಾಗುತ್ತೆ ಸಂಶೋಧನೆ ಮಾಡಲಿಕ್ಕೆ, ಪ್ರಾಯೋಗಿಕವಾಗಿ ಒಂದು ಅಧ್ಯಯನ ಮಾಡಲಿಕ್ಕೆ ಈ ಒಂದು ಅರಣ್ಯಗಳೇನಾಗಿದೆ ನಮಗೆ ವೇದಿಕೆಗಳಾಗಿವೆ ಇವು. ಉದಾಹರಣೆಗೆ ತಗೊಳ್ಳೋದ್ರೆ ನಮ್ಮ ಕರ್ನಾಟಕದಲ್ಲೇ ಇದೆ, ಕರ್ನಾಟಕದಲ್ಲಿ ಆಗುಂಬೆದಲ್ಲಿದೆ. ಅದಕ್ಕೇನಂತ ಕರಿತೀವಿ, Agumbe rain forest research centre ಅಂತ ಹೇಳಿಬಿಟ್ಟು ARRC, Agumbe rain forest research centre ಆಗುಂಬೆದಲ್ಲಿದೆ, ಕರ್ನಾಟಕದಲ್ಲೇ ಇದೆ. ಇವರೆಲ್ಲ ಏನು ಮಾಡ್ತಾರೆ ಅಂದರೆ ಪಶ್ಚಿಮ ಘಟ್ಟದಲ್ಲಿ ಇದ್ದಕ್ಕಂಥ ಪ್ರಭೇದಗಳಿಲ್ವ ಸಸ್ಯವರ್ಗದ ಬಗ್ಗೆ ಏನು ಮಾಡ್ತಾರೆ, ಸಂಶೋಧನೆಯನ್ನು ನಡೆಸ್ತಾರೆ. ಆ ಒಂದು ಪ್ರದೇಶದಲ್ಲಿ ನಾವು ಹೇಗೆ ಆ ಒಂದು ಸಸ್ಯವರ್ಗ ಪ್ರಾಣಿ ಸಂಕುಲವನ್ನು ನಾವು ಏನು ಮಾಡ್ಬೋದು, ಹೇಗೆ ಕಾಪಾಡ್ಕೊಳ್ಬೋದು, ಇದನ್ನು ಇನ್ನೂ ಹೇಗೆ ಸಮೃದ್ಧವಾಗಿ ನಾವು ಮಾಡ್ಬೋದು ಅನ್ನೋದ್ರ ಬಗ್ಗೆ ಏನು ಮಾಡ್ತಾರೆ, ಸಂಶೋಧನೆಗಳನ್ನು ನಡೆಸ್ತಾ ಬರ್ತಾರೆ. ಸೊ ಇದೇ ಏನು ಆ ಒಂದು ಪ್ರದೇಶಗಳ ರೈನ್ ಫಾರೆಸ್ಟಲ್ಲಿ ನೀವು ವೈಲ್ಡ್ ಲೈಫ್ ಸ್ಯಾಂಕ್ಚುರೀಸ್ನ ಸ್ಥಾಪನೆ ಮಾಡೋದ್ರಿಂದ ಏನಾಗುತ್ತೆ, ಆ ಒಂದು ಅಭಯಾರಣ್ಯಗಳ ಒಂದು ಮಹತ್ವವನ್ನು ಇಲ್ಲಿ ತಿಳಿಸ್ತಾ ಬನ್ನಿ. ಇದಾದ ನಂತರ ನಿಮ್ಮದು ಉಪಸಂಹಾರ. ಉಪಸಂಹಾರದಲ್ಲಿ ಏನಿರಬೇಕಂದ್ರೆ ನೈಸರ್ಗಿಕ ಸಸ್ಯವರ್ಗ ಮತ್ತು ವನ್ಯಜೀವಿ ಅಭಯಾರಣ್ಯಗಳು. ನೀವು ಏನು ಬಾಡಿದಲ್ಲಿ ಮುಖ್ಯ ಭಾಗದಲ್ಲಿ ಏನು ಬರ್ದಲ್ಲ ಅದನ್ನೇ ಏನು ಮಾಡಿ ಇವಾಗ ಸಾರಾಂಶವನ್ನು ಬರಿತಾ ಬನ್ನಿ. ಅಭಯಾರಣ್ಯಗಳು ಭಾರತದ ಅರಣ್ಯ ವ್ಯಾಪ್ತಿಯನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡಿವೆ ಮತ್ತು ಮಳೆಕಾಡಿನ ಸಮೃದ್ಧ ಜೀವ ವೈವಿಧ್ಯವು ನಮ್ಮ ಗ್ರಹದ ಯೋಗಕ್ಷೇಮಕ್ಕೆ ಏನು ಮಾಡಿದೆ? ಪ್ರಮುಖ ಕೊಡುಗೆಯನ್ನು ನೀಡ್ತಾ ಬಂದಿದೆ. ಈ ಟ್ರಾಪಿಕಲ್ ರೇನ್ ಫಾರೆಸ್ಟ್ ಅಂತ ಏನು ಕರಿತೀವಲ್ಲ ನಾವು ಉಸಿರಾಡಬೇಕಂದ್ರೆ ಗಾಳಿ ಬೇಕು, ಆಕ್ಸಿಜನ್ ಬೇಕು, ಆಮ್ಲಜನಕ ಬೇಕು. ಅದು ಎಲ್ಲಿಂದ ಬರುತ್ತೆ ನಮಗೆ? ಅದೇ ಮರಗಳಿಂದ, ಅದೇ ಅರಣ್ಯಗಳಿಂದನೇ ಬರುತ್ತೆ. ನಮ್ಮದು ಒಂದು ಅರ್ತ್, ನಮ್ಮ ಭೂಮಿ ಅಂತ ಏನು ಸೃಷ್ಟಿಯಾಗಿದೆ, ಇಲ್ಲಿವರೆಗೂ ನಾವು ಏನು ಜೀವನವನ್ನು ಮಾಡ್ತಾ ಇದ್ದೀವಲ್ಲ, ಅದರ ಯೋಗಕ್ಷೇಮಕ್ಕೆ ನಮಗೇನು ಪ್ರಮುಖ ಪಾತ್ರವನ್ನು ಇವು ಏನು ಮಾಡ್ತಾ ಇದೆ? ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಮತ್ತು ನ್ಯಾಷನಲ್ ಪಾರ್ಕ್ಸ್ ಆಗಿರ್ಬೋದು, ರಾಷ್ಟ್ರೀಯ ಉದ್ಯಾನವನಗಳಾಗಿರ್ಬೋದು, ವನ್ಯಜೀವಿ ಅಭಯಾರಣ್ಯಗಳಾಗಿರ್ಬೋದು ಮತ್ತು ಆ ಒಂದು ರೇನ್ ಫಾರೆಸ್ಟ್ ಎಲ್ಲ ಏನಾಗಿದೆ, ಒಂದು ಕೊಡುಗೆಯನ್ನು ನೀಡ್ತಾ ಬಂದಿದೆ. ಭಾರತದ ನೈಸರ್ಗಿಕ ಸಸ್ಯವರ್ಗದ ಸಂರಕ್ಷಣೆಯು ಜೀವ ವೈವಿಧ್ಯತೆ ಮತ್ತು ಪರಿಸರ ವ್ಯವಸ್ಥೆಯ ಸೇವೆಗಳನ್ನು ಸಂರಕ್ಷಿಸಲು ನಿರ್ಣಾಯಕವಾಗಿವೆ. ಈ ಒಂದು ಸಸ್ಯವರ್ಗದ ಏನು ವೈವಿಧ್ಯತೆ ಏನಿದೆ ಅಲ್ಲ, ಅದು ಏನಿದೆ ಒಂದು ನಮ್ಮದು ವ್ಯವಸ್ಥೆಯದು ನಿರ್ಣಾಯಕವಾದಂಥ ಒಂದು ಪಾತ್ರವನ್ನು ವಹಿಸ್ತಾ ಬರುತ್ತೆ. ಅರಣ್ಯನಾಶ, ಡಿಫಾರೆಸ್ಟೇಷನ್ ಅಂತ ಕರಿತೀವಲ್ಲ, ಪ್ರಮಾಣದಲ್ಲಿ ಇಳಿಕೆ, ಡಿಕ್ರೀಸ್ ಇನ್ the deforestation, ಸಂರಕ್ಷಿತ ಪ್ರದೇಶಗಳ ರಕ್ಷಣೆ, ನಾವೇನಿವಾಗ ರಿಸರ್ವ್ಡ್ ಫಾರೆಸ್ಟ್ ಅಂತ ಕರಿತೀವಲ್ಲ ಅದು, ಸುಸ್ಥಿರ ಅರಣ್ಯ ನಿರ್ವಹಣಾ ಪದ್ಧತಿಗಳನ್ನು ಉತ್ತೇಜಿಸುವ ಅಗತ್ಯವಿದೆ. ಯಾಕಂದರೆ ಹಲವಾರು ಒಂದು ಡಿಫಾರೆಸ್ಟೇಷನ್, ಡಿಗ್ರೇಡೇಷನ್, ಓವರ್ ಗ್ರೇಸಿಂಗ್ ಈ ಥರ ಹಲವಾರು ಸಮಸ್ಯೆಗಳನ್ನು ಉಲ್ಬಣವಾಗಿದೆ. ಸೊ ಈ ಎಲ್ಲ ಅರಣ್ಯನಾಶ ಪ್ರಮಾಣದಲ್ಲಿ ನಾವು ಇಳಿಕೆ ಮಾಡಬೇಕು, ಸಂರಕ್ಷಿತ ಪ್ರದೇಶಗಳ ರಕ್ಷಣೆ ಮಾಡಬೇಕು, ಅದ್ರ ಜೊತೆಗೆ ಸುಸ್ಥಿರ ಅರಣ್ಯ ನಿರ್ವಹಣಾ ಪದ್ಧತಿಗಳನ್ನು ನಾವು ಪ್ರೋತ್ಸಾಹ ಮಾಡಬೇಕು, ಉತ್ತೇಜವನ್ನು ನೀಡ್ತಾ ಬರಬೇಕು. ಓಕೆ, ಈ ಥರ ಆದಂಥ ನಿಮ್ಮದು ಉಪಸಂಹಾರವನ್ನು ಕೊಟ್ಟು ಏನು ಮಾಡಿ ನಿಮ್ಮ ಉತ್ತರವನ್ನು ನೀವು ಎಂಡ್ ಮಾಡಬಹುದು. ಓಕೆ, ನಿಮಗೆ ಏನಾದರೂ ಮತ್ತೆ ಡೌಟ್ಸ್ ಆಗಲಿ ಇದ್ದರೆ ನೀವು ಕ್ರೆಡೆನ್ಸಿಗೂ ಬರ್ಬೋದು, ಬಂದುಬಿಟ್ಟು ಡೌಟ್ಸ್ನ ಕ್ಲಿಯರ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನಿಮ್ಮ ಕಮೆಂಟ್ಸ್ ಬಾಕ್ಸಲ್ಲಿ ಕೂಡ ನೀವು ಏನು ಮಾಡ್ಬೋದು, ನಿಮ್ಮ ಡೌಟ್ಸ್ ಕೇಳ್ಬೋದು. ಅದ್ರ ಜೊತೆಗೆ ಮತ್ತೆ ಏನಾದರೂ ನಿಮಗೆ ಇಲ್ಲ ಸರ್ ನಮ್ಗೆ ಈ ಥರ ಮತ್ತು ಕಂಟೆಂಟು ಬೇಕಂದರೆ ನೀವು ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನಮಗೆ. Okay, thank you.